ಯಾಕಂದ್ರೆ ನೀವೆಲ್ಲ ಅಲ್ಲಿದ್ದವರು. ಆ ಬೇಜಾರಿಗೋಸ್ಕರ ಅವ್ರು ಇವತ್ತು ನಮ್ಮ ಜೊತೆ ಬಂದ್ಬಿಟ್ರು. ಇಲ್ಲ ಇಲ್ಲ ಅಲ್ಲ, ಇಲ್ಲ ಅಣ್ಣ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ. ಇದು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ, ನಾನು ಉಪಮುಖ್ಯಮಂತ್ರಿ, ಜೊತೆಯಲ್ಲಿ ಸರ್ಕಾರ ಮಾಡ್ದು 14 ತಿಂಗಳು, 14 ತಿಂಗಳು ಸರ್ಕಾರ ಮಾಡ್ದು. ಕುಮಾರಸ್ವಾಮಿಗೆ ಅನೇಕ ವಿಷಯಗಳು ನಾನು ಹೇಳಿದ್ದೀನಿ. ಅದೇ ಇವತ್ತು ಪಬ್ಲಿಕ್ ಅಲ್ಲಿ ನಾವೆಲ್ಲ ಹೇಳೋ ಬೇರೆಯವ್ರಂಗೆ ನಾನು ಹೇಳಕ್ ಹೋಗೋದಿಲ್ಲ. ಅನೇಕ ವಿಷಯ ಹೇಳಿದ್ದೀನಿ ನಾನು. ಆದ್ರೆ ಅವ್ರು ಕೇಳಿದ್ದಿದ್ರೆ ಬಹುಶಃ ಇವತ್ತು ಇನ್ನೂ ಚೆನ್ನಾಗಿರೋರು ಅವ್ರು. ನಿಮ್ ಸಿದ್ಧಾಂತ ಏನ್ರಿ? ಏನ್ ನಿಮ್ ಸಿದ್ಧಾಂತ? ನಾವ್ ಹೇಳ್ತೀವಿ ಇವತ್ತು, ಹೌದು ನಾವು ಬಡವರ ಪರವಾಗಿದ್ದೀವಿ, ದಲಿತರ ಪರವಾಗಿದ್ದೀವಿ, ಅಲ್ಪಸಂಖ್ಯಾತರ ಪರವಾಗಿದ್ದೀವಿ, ಹಿಂದುಳಿದವರ ಪರ ನಾವು ಎದೆ ತಟ್ಕೊಂಡು ಹೇಳ್ತೀವಪ್ಪ. ನೀವ್ ಹೇಳಿ ಹೇಳಿ ನೋಡೋಣ. ಆ ಮುಸಲ್ಮಾನರಿಗೆ ಮತ ಹಾಕಿಸ್ಕೊಂಡ್ರಿ ಅನೇಕ ಸಂದರ್ಭದಲ್ಲಿ. ಏನಂತ ಹೇಳಿದ್ರು ನೀವು ಅವ್ರಿಗೆ? ನಾವೇ ಇದ್ದೇವೆ ನಿಮ್ ಜೊತೆಯಲ್ಲಿ. ಅವ್ರೇನೇನೋ ಹೇಳಿದ್ರು, ಅವೆಲ್ಲ ನಾನು ಹೇಳಕ್ ಹೋಗೋದಿಲ್ಲ ಈಗ. ನಾವಿದ್ದೇವಪ್ಪ ನಿಮ್ ಜೊತೆನೆ, ನಾವಿದ್ದೇವೆ ನಿಮ್ ಜೊತೆನಲ್ಲಿ ಅಂತೇಳಿ ಆ ಮುಸ್ಲಿಮರಿಗೆ ಓಟ್ ಹಾಕ್ಸ್ಕೊಂಡು ಇವತ್ತು ಯಾರು ಆ ಸಮುದಾಯವನ್ನ ದೂಷಿಸ್ತಾರೆ, ಯಾರು ಆ ಮುಸಲ್ಮಾನರಿಗೆ ಎರಡನೇ ದರ್ಜೆಯ ಪ್ರಜೆ ಮಾಡಬೇಕು ಅಂತ ಹೊರಟಿದ್ದಾರೆ, ಯಾರು CAA ತಂದಿದ್ದಾರೆ, ಯಾರು 370 ತಂದಿದ್ದಾರೆ, ಅವ್ರ ಜೊತೆಯಲ್ಲಿ ನೀವು ಹೋಗ್ತೀರಾ ಅಂದ್ರೆ ನಿಮ್ ಸಿದ್ಧಾಂತ ಏನಪ್ಪ? ಆದ್ರೆ ನಾವು ಆ ರೀತಿ ಕಾಂಗ್ರೆಸ್ ಪಕ್ಷ ಎಲ್ಲರ ನಾವು ಅಂತ ತಪ್ಪು ಮಾಡಿದೀವೇನ್ರಿ? ಯಾಕಂದ್ರೆ ನೀವೆಲ್ಲ ಅಲ್ಲಿದ್ದವರು. ಆ ಬೇಜಾರಿಗೋಸ್ಕರ ಅವ್ರು ಇವತ್ತು ನಮ್ ಜೊತೆ ಬಂದ್ಬಿಟ್ರು. ಇಲ್ಲ ಇಲ್ಲ ಅಲ್ಲ, ಇಲ್ಲ ಅಣ್ಣ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ. ಇದು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ, ನಾನು ಉಪಮುಖ್ಯಮಂತ್ರಿ, ಜೊತೆಯಲ್ಲಿ ಸರ್ಕಾರ ಮಾಡ್ದು 14 ತಿಂಗಳು, 14 ತಿಂಗಳು ಸರ್ಕಾರ ಮಾಡ್ದು. ಕುಮಾರಸ್ವಾಮಿಗೆ ಅನೇಕ ವಿಷಯಗಳು ನಾನು ಹೇಳಿದ್ದೀನಿ. ಅದೇ ಇವತ್ತು ಪಬ್ಲಿಕ್ ಅಲ್ಲಿ ನಾವೆಲ್ಲ ಹೇಳೋ ಬೇರೆಯವ್ರಂಗೆ ನಾನು ಹೇಳಕ್ ಹೋಗೋದಿಲ್ಲ. ಅನೇಕ ವಿಷಯ ಹೇಳಿದ್ದೀನಿ ನಾನು. ಆದ್ರೆ ಅವ್ರು ಕೇಳಿದ್ದಿದ್ರೆ ಬಹುಶಃ ಇವತ್ತು ಇನ್ನೂ ಚೆನ್ನಾಗಿರೋರು ಅವ್ರು. ನಿಮ್ ಸಿದ್ಧಾಂತ ಏನ್ರಿ? ಏನ್ ನಿಮ್ ಸಿದ್ಧಾಂತ? ನಾವ್ ಹೇಳ್ತೀವಿ ಇವತ್ತು, ಹೌದು ನಾವು ಬಡವರ ಪರವಾಗಿದ್ದೀವಿ, ದಲಿತರ ಪರವಾಗಿದ್ದೀವಿ, ಅಲ್ಪಸಂಖ್ಯಾತರ ಪರವಾಗಿದ್ದೀವಿ, ಹಿಂದುಳಿದವರ ಪರ ನಾವು ಎದೆ ತಟ್ಕೊಂಡು ಹೇಳ್ತೀವಪ್ಪ. ನೀವ್ ಹೇಳಿ ಹೇಳಿ ನೋಡೋಣ. ಆ ಮುಸಲ್ಮಾನರಿಗೆ ಮತ ಹಾಕಿಸ್ಕೊಂಡ್ರಿ ಅನೇಕ ಸಂದರ್ಭದಲ್ಲಿ. ಏನಂತ ಹೇಳಿದ್ರು ನೀವು ಅವ್ರಿಗೆ? ನಾವೇ ಇದ್ದೇವೆ ನಿಮ್ ಜೊತೆಯಲ್ಲಿ. ಅವ್ರೇನೇನೋ ಹೇಳಿದ್ರು, ಅವೆಲ್ಲ ನಾನು ಹೇಳಕ್ ಹೋಗೋದಿಲ್ಲ ಈಗ. ನಾವಿದ್ದೇವಪ್ಪ ನಿಮ್ ಜೊತೆನೆ, ನಾವಿದ್ದೇವೆ ನಿಮ್ ಜೊತೆನಲ್ಲಿ ಅಂತೇಳಿ ಆ ಮುಸ್ಲಿಮರಿಗೆ ಓಟ್ ಹಾಕ್ಸ್ಕೊಂಡು ಇವತ್ತು ಯಾರು ಆ ಸಮುದಾಯವನ್ನ ದೂಷಿಸ್ತಾರೆ, ಯಾರು ಆ ಮುಸಲ್ಮಾನರಿಗೆ ಎರಡನೇ ದರ್ಜೆಯ ಪ್ರಜೆ ಮಾಡಬೇಕು ಅಂತ ಹೊರಟಿದ್ದಾರೆ, ಯಾರು CAA ತಂದಿದ್ದಾರೆ, ಯಾರು 370 ತಂದಿದ್ದಾರೆ, ಅವ್ರ ಜೊತೆಯಲ್ಲಿ ನೀವು ಹೋಗ್ತೀರಾ ಅಂದ್ರೆ ನಿಮ್ ಸಿದ್ಧಾಂತ ಏನಪ್ಪ? ಆದ್ರೆ ನಾವು ಆ ರೀತಿ ಕಾಂಗ್ರೆಸ್ ಪಕ್ಷ ಎಲ್ಲರ ನಾವು ಅಂತ ತಪ್ಪು ಮಾಡಿದೀವೇನ್ರಿ?